ಲೋಕವು ನಿತ್ಯನಃ ನನ್ನಿಂದಲೇ ಕೇಳವು ನಿರಂತರವು ಸತ್ತು ಹುಟ್ಟುವುದೆಂದು ತಿಳಿನ ಹತ್ತೆನದರಲಿ ಅವೆಲ್ಲವೆನ್ನಲಿ ಹತ್ತಿ ಮೆರೆಯುತಿಹುವು ತಾವೆಂದನು ಮುರಧ್ವಂಸಿ.
ಮನೋಬುದ್ಧಿ ಅಹಂಕಾರ ಅಂತ ಹೇಳ್ಕೊಂಡು ಮೊದಲು ಹೇಳಿದಂತಹ ಕೃಷ್ಣ ಇಲ್ಲಿ ಈಗ ಅವುಗಳಿಗೇ ಸೇರಿರುವಂತಹದ್ದು ಇನ್ನೊಂದು ರೀತಿಯಲ್ಲಿ ಗುಣಗಳು. ಈ ಸತ್ವ, ರಜ ಮತ್ತು ತಮೋಗುಣಗಳು. ಸತ್ವಗುಣ ಅಂತಂದರೆ ಮನುಷ್ಯನಲ್ಲಿ ಯಾವಾಗಲಿರುವಂತಹ ಉತ್ತಮವಾದಂತಹ ಗುಣ. ರಜೋಗುಣ ಅಂತಂದರೆ ಕ್ಷಾತ್ರ ತೇಜಸ್ಸಿನಿಂದ ಕೂಡಿರುವಂತಹದ್ದು. ತಮೋಗುಣ ಅಂತಂದರೆ ಜಡಭರಿತವಾಗಿರುವಂಥದ್ದು. ಈ ಗುಣಗಳು ಪ್ರಕೃತಿಯ ಎಲ್ಲದರಲ್ಲೂ ಇರ್ತವೆ, ಜೀವಿಗಳಲ್ಲೂ ಕೂಡ ಇರ್ತವೆ. ಹಾಗೆಯೇ ಗಿಡ ಮರಗಳು, ಕಲ್ಲು, ನೀರು ಪ್ರತಿಯೊಂದರಲ್ಲೂ ಇದು ಸೇರಿರುತ್ತೆ. ತಾವು ತಿಳಿದಿರಬಹುದು, ನೀರಿನಲ್ಲೂ ಕೂಡ ಈ ನಾವು ಸಾಬೂನನ್ನು ಕರಗಿಸಿದರೆ ಕೆಲವು ಅದು ಬಟ್ಟೆ ತೊಳಿಲಿಕ್ಕೆ ಆಗೋದಿಲ್ಲ, ನೊರೆಯೇ ಆಗೋದಿಲ್ಲ. ಅಥವಾ ಹಾರ್ಡ್ ವಾಟರ್ ಅಂಥೇಳಿ ಇಂಗ್ಲೀಷ್ನಲ್ಲಿ ಹೇಳ್ತಾರೆ ಅದನ್ನು, ಕಠಿಣ ನೀರು ಅಂಥೇಳಿ ಬರ್ತದೆ. ಇದು ನಮ್ಮ ತಮೋಗುಣಕ್ಕೆ ಹೌದು.
ತೋಯ.
ಹಾಗೆಯೇ ಬಂಡೆಗಳಲ್ಲಿ ನೋಡಿ, ಕೆಲವು ಬಂಡೆಗಳು ತಕ್ಷಣ ಪುಡಿಯಾಗಿ ಬಿಡ್ತವೆ, ಆದರೆ ಕೆಲವು ಏನು ಮಾಡಿದರೂ ಪುಡಿ ಆಗೋದಿಲ್ಲ. ಇದೇ ಪ್ರಕೃತಿಯ ನಿದರ್ಶನ. ಮಣ್ಣು ಕೂಡ ಅದೇ ರೀತಿಯಲ್ಲಿ ಇರ್ತದೆ, ಮರಗಳು ಕೂಡ ಅದೇ ಇರ್ತವೆ. ಕೆಲವು ಕೆತ್ತನೆಗೆ ಎಷ್ಟು ಸುಲಭಕ್ಕೆ ಬರ್ತವೆ ಅದು. ಅವು ರಜೋಗುಣದಿಂದ ಇರುವಂಥದ್ದು, ಸತ್ವಗುಣದಿಂದ ಇರುವಂಥದ್ದು. ದೇವತಾಮೂರ್ತಿಯನ್ನು ಮಾಡಬೇಕಂದ್ರೆ ಸತ್ವಗುಣದ್ದೇ ಆಗಬೇಕಷ್ಟೇ. ಆದರೆ ತುಂಬ ಕಠಿಣವಾಗಿರುವಂಥದ್ದನ್ನೇನು ಮಾಡ್ತಾರೆ, ಮರದ ಮನೆಯ ತೊಲೆಗೋ ಅದಕ್ಕೆ ಇದು ಹಾಕ್ತಾರೆ ಅಷ್ಟೇ ಹೊರತು ಬೇರೆದಕ್ಕೆ ಇದು ಮಾಡೋದಿಲ್ಲ. ಹೀಗೆ ಸತ್ವ, ರಜ ಮತ್ತು ತಮೋಗುಣದಿಂದ ಹೊರತಾಗಿರುವಂಥದ್ದು ಯಾವುದೂ ಇಲ್ಲ ಪ್ರಪಂಚದಲ್ಲಿ. ಇದು ಎಲ್ಲವೂ ಕೂಡ ಲೋಕವು ನಿತ್ಯನಃ ನನ್ನಿಂದಲೇ ಕೇಳ್, ಇಡೀ ನಿರಂತರವಾಗಿರುವಂಥದ್ದು ಇದು ನನ್ನಿಂದಲೇ. ಹೀಗೆ ಇವುಗಳ ಹುಟ್ಟು ಮತ್ತು ಸಾವು ಕೂಡ ಅದರ ನಿಯಂತ್ರಕನೂ ಕೂಡ ನಾನೇ ಆಗಿದ್ದೇನೆ. ಆದರೆ ನನ್ನಲ್ಲಿ ಅದು ಯಾವುದೂ ಕೂಡ ಇಲ್ಲ. ನನ್ನಿಂದ ಆದಂತಹ ಈ ಪ್ರಕೃತಿಯಲ್ಲಿಯೂ ಇದ್ದಾವೆ ಅಷ್ಟೇ ಹೊರತು ನನ್ನಲ್ಲಿ ಅದು ಇಲ್ಲ ಎಂಬುದಾಗಿ ಕೃಷ್ಣ ಅರ್ಜುನನಿಗೆ ಹೇಳುತ್ತಾ ಈ ಗುಣದ ಇನ್ನಿತರ ವಿಶೇಷವನ್ನು ಹೇಳ್ತಾ ಇದ್ದಾನೆ.
ಹೇಳಿದಿ ಗುಣಮೂರರಲೇ ನೆರೆ ಮೇಳವಿಸುವ ಈ ಮೂರು ತೆರನಹ ಕಾಳು ಬುದ್ಧಿಯ ಭೇದದಿಂದ ಈ ಸಕಲ ಜನಮಿರದೆ ಕೂಳತನದಿಮ್ಮೆರೆದು ಪರಮ ಕೃಪಾಳು ನಿರುಪಮ ನಿತ್ಯನ್ ಈಶ್ವರ ಪಾಲಕನು ನಾನೆಂದು ತಿಳಿಯದೆ ಪರಮ ಕೃಪಾಳು ನಿರುಪಮ ನಿತ್ಯನ್ ಈಶ್ವರ ಪಾಲಕನು ನಾನೆಂದು ತಿಳಿಯದೆ ಕೆಡುತ್ತಲಿಹುದೆಂದ. ಆ
ಇನ್ನೊಂದು ನನ್ನ ಈಶ್ವರ ಭಾವವನ್ನು.
ಎನ್ನ ಈಶ್ವರ ಭಾವವನು ಸಂಪನ್ನವಾಗಿಯೇ ಹೊಂದಿಕೊಂಡಿಹ ಭಿನ್ನ ತ್ರಿಗುಣಾತ್ಮಕದಿ ತೋರ್ಪಿ ಮಾಯೆ ಭಿನ್ನ ತ್ರಿಗುಣಾತ್ಮಕದಿ ತೋರ್ಪಿ ಮಾಯೇ ಮನುಜರಿಗೆ ಮುನ್ನ ದಾಟಲು ಬಾರದಿರುತಿಹುದು ಎನ್ನ ಸೇವಕರು ಆರು ಕೆಲಬರು ಎನ್ನ ಸೇವಕರು ಆರು ಕೆಲಬರು ಧನ್ಯರುಗಳು. ಈ ಮಾಯೆಯನು ದಾಟುವರು ಕೇಳೆಂದ.
ಈ ಗುಣಗಳ ಪರಿಣಾಮ ಹೇಗಿರ್ತದೆ ಎಂಬುದಾಗಿ ಪರಮಾತ್ಮ ಹೇಳ್ತಾ ಇದ್ದಾನೆ ಕೃಷ್ಣ. ಈ ಗುಣ ಮೂರರಲ್ಲಿ ನೆರೆಮೇಳವಿಸುವ ಈ ಮೂರು ತೆರನಹ ಕಾಳುಬುದ್ಧಿಯ ಭೇದದಿಂ ಸಕಲ ಜನಮಿರದೆ. ಈ ಗುಣಗಳ ಪರಿಣಾಮವನ್ನು ಆಗಲಿ ಅಥವಾ ಗುಣಗಳ ವಿಶೇಷತೆಯನ್ನಾಗಲಿ ತಿಳಿದಂತಹ ಜನರು ದುಷ್ಟರಾಗಿ ಪರಮಾತ್ಮನ ಇರವನ್ನೇ ಮರೆತು ಬಿಡ್ತಾರೆ. ಕೆಲವು ಸಂದರ್ಭದಲ್ಲಿ ಏನಾಗ್ತದಂತಂದರೆ, ಪ್ರಾರಂಭದಲ್ಲಿ ತಾವು ಕೇಳಿರಬಹುದು, ಬ್ರಹ್ಮ ಸೃಷ್ಟಿಯನ್ನು ಪ್ರಾರಂಭ ಮಾಡುತ್ತಾ ಸಮಸ್ತ ಸೌಂದರ್ಯವನ್ನು ಒಂದೇ ಕಡೆ ಸೇರಿಸಿ ಸ್ತ್ರೀ ರೂಪವನ್ನು ಸಿದ್ಧ ಮಾಡ್ತಾನೆ, ಅದಕ್ಕೆ ಜೀವ ಬರ್ತದೆ. ಅದನ್ನು ನೋಡ್ತಾ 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 ಆತ ಅದರಲ್ಲೇ ಐಕ್ಯವಾದ ರೀತಿಯಲ್ಲಿ ಆಗ್ತಾನೆ. ಅವನ ಮನಸ್ಸೆಲ್ಲ ಆ ಕಡೆ ಹೋಗ್ತದೆ. ಆಕೆಯನ್ನೇ ತಾನು ಮತ್ತೆ ವಿವಾಹವಾಗುವಂತಹ ಸಂದರ್ಭ ಆಗ್ತದೆ. ಇದು ಅವನಲ್ಲಿ ಉಂಟಾದಂತಹ ಕಾಮವಾಂಛೆ ಆಯಿತು. ಬ್ರಹ್ಮನನ್ನೇ ಬಿಡಲಿಲ್ಲ. ಆದರೆ ಇದನ್ನು ತಿಳಿದಂತಹ ಋಷಿಮುನಿಗಳು ಶಿವನಲ್ಲಿ ಹೇಳ್ತಾರೆ, ಬ್ರಹ್ಮ ಹೀಗೆ ಮಾಡಿಬಿಟ್ಟ ಅಂತ. ನೋಡಿ, ಇದು ಪ್ರಪಂಚದ ಪ್ರಾರಂಭದಲ್ಲೇ ಇಂಥದ್ದೆಲ್ಲ ಇತ್ತು, ಇವತ್ತಿನ ಕಾಲದಲ್ಲಿ ಆಗೋದೇನಲ್ಲ. ಸರಿ, ಶಿವ ಓಡೋಡಿ ಬರ್ತಾನೆ. ಅವನಿಗೆ ಬ್ರಹ್ಮನಿಗಾಗ 5 ತಲೆ ಇತ್ತಂತೆ. ಹಾಗೆ ಸೀದಾ ಬಂದವನು ಬ್ರಹ್ಮ ಆಗಲೇ ಅಹಂಕಾರದ ಮನೋಬುದ್ಧಿ ಅಹಂಕಾರ ಏರ್ಬಿಟ್ಟಿದೆ ಅವನಿಗೆ. ನಾನೇ, ನೀನೇನು 4 ತಲೆ ಇದೆಯಾ, ನನಗೆ 5 ತಲೆ ಇದೆ ನೋಡು ಅಂತ ಹೇಳ್ತಾನೆ ಇಲ್ಲಿ. ಹೀಗೆ ಅವರಲ್ಲಿ ಚರ್ಚೆ ಆಗ್ತದೆ. ಕೊನೆಗೆ ಸಿಟ್ಟು ಬಂದು ಉಗುರಿನಿಂದ ಚಿವುಟಿ ತೆಗೆದು ಬಿಡ್ತಾನೆ ಅವನು ಒಂದು ತಲೆಯನ್ನು ಅತ್ಲಾಗಿ. ಆ ತಲೆ ತೆಗೆದದ್ದು ಬ್ರಹ್ಮನ ಪಿತ್ತ ಇಳಿಯಿತು, ಆದರೆ ಶಿವನಿಗೆ ಕೈ ಅಂಟಿಕೊಂಡ್ಬಿಡ್ತದೆ. ಹಾಗೆ ಆ ಬುರುಡೆ ಮೊನ್ನೆಲ್ಲ ಬಂತಲ್ಲ, ಹೌದು, ತಲೆ ಬುರುಡೆ ಅದು ಅವನ ಶಿವನ ಕೈಗೆ. ಇದೇ ಬ್ರಹ್ಮಕಪಾಲ ಅಂತ ಹೇಳ್ಕೊಂಡು ಬರ್ತದೆ. ಅದನ್ನು ಬಿಡಿಸ್ಬೇಕು ಅಂತಂದರೆ, ಯಾಕೆ ಅಂತಂದರೆ ಬ್ರಹ್ಮ, ಆ ಬ್ರಹ್ಮಶಾಪ ಇದೆಯಲ್ಲ, ಅದು ಬಹಳ ವಿಶೇಷ. ಅದಕ್ಕೆ ಪರಿಹಾರ ಎಲ್ಲೂ ಇಲ್ಲ. ಎಷ್ಟೋ ಲೋಕಗಳಿಂದ ಮಾಡ್ತಾನೆ, ಭವತಿ ಭಿಕ್ಷಾಂದೇಹಿ ಅಂತ ಹೇಳ್ಕೊಂಡು ಶಿವ ಹೋಗುವಂಥ ಸಂದರ್ಭ ಆಗ್ತದೆ. ಇವೆಲ್ಲ ಈ ಗುಣಗಳಿಂದ ಉಂಟಾಗುವಂಥ ವಿಪರೀತಗಳು. ಪರಮಾತ್ಮ ಶಕ್ತಿಯನ್ನೇ ಇವು ಬಿಟ್ಟಿಲ್ಲ ಅಂತಾದರೆ ಇನ್ನು ಸಾಮಾನ್ಯರ ಪಾಡೇನು? ಹಾಗಾಗಿ ಇಂಥವುಗಳನ್ನೆಲ್ಲ ದುಷ್ಟತನದಿಂದ ಇದನ್ನು ತಿಳಿಯದೆ ಪರಮ ಕೃಪಾಳು ನಿರುಪಮ ನಿತ್ಯ ಈಶ್ವರ ಪಾಲಕನು ನಾನೆಂದು ತಿಳಿಯದೆ ಕಡುತಲಿಯರು. ಜನರು ಹಾಳಾಗೋದು ಹೇಗೆ ಅಂತಂದರೆ ಪರಮಾತ್ಮನೇ ಇಲ್ಲ, ಎಲ್ಲ ನಾನೇ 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 ನಾನು ಅಂತ ಹೇಳ್ಕೊಂಡು ಅಹಂಕಾರದಿಂದ ಇದರಿಂದಾಗಿ ಜನ ಹಾಳಾಗ್ತಾ ಇದ್ದಾರೆ. ನನ್ನಲ್ಲಿರುವಂತಹ ಈ ವಿಶೇಷವಾದ ಶಕ್ತಿಯನ್ನು, ಈಶ್ವರ ಭಾವವನ್ನು ಸೇರಿಕೊಂಡಿರುವಂತಹ ಮಾಯೆ ಏನಿದೆ ಇದನ್ನು ಮನುಷ್ಯರಿಗೆ ದಾಟಲಿಕ್ಕಾಗೋದು. ಇದಕ್ಕೆಲ್ಲ ಕಾರಣ ಈ ಆವರಿಸಿಕೊಂಡಿರುವಂತಹ ಮಾಯೆ. ಇದನ್ನು ದಾಟಿ ಮುಂದೆ ಬಂತು ಅಂತಾದರೆ ಅವರು ಪರೀಕ್ಷೆಯಲ್ಲಿ ಪಾಸಾದಾಗ, ತೇರ್ಗಡೆ ಆದಾಗೆ ಆಗ್ತದೆ. ಆದರೆ ಹೆಚ್ಚಿನವರು ಬರುವುದಿಲ್ಲ, ಮಾಯೆಯನ್ನು ದಾಟಲಿಕ್ಕೆ ಆಗುವುದಿಲ್ಲ. ಆದರೆ ಕೆಲವರು ಎನ್ನ ಸೇವಕರಾರು ಕೆಲವರು ಧನ್ಯರುಗಳು. ಇಲ್ಲಿ ಸೇವಕರು ಅಂತಂದರೆ ಪರಮಾತ್ಮನನ್ನೇ ಕುರಿತು ತಪಸ್ಸು ಮಾಡುವಂಥವರು, ಧ್ಯಾನಿಗಳು, ಋಷಿಗಳು, ಮುನಿಗಳು, ಇಂಥವರೆಲ್ಲ. ಇವರಲ್ಲಿ ಕೆಲವರು ಮೊದಲೇ ಹೇಳಿದಲ್ಲ, ಲಕ್ಷದೊಳಗೆ ಯಾರೋ ಒಬ್ಬ ಪರಮಾತ್ಮನನ್ನು ಕಾಣ್ತಾನೆ ಅಥವಾ ಪರಮಾತ್ಮನ ಆ ಮೋಕ್ಷದ ಸನ್ನಿಧಿಗೆ ಸಾನ್ನಿಧ್ಯ, ಸಾಮೀಪ್ಯ, ಸಾಯುಜ್ಯ ಅಂತ ಹೇಳ್ಕೊಂಡೆಲ್ಲ ಬರ್ತದಲ್ಲ, ಹೀಗೆ ಇವುಗಳನ್ನು ಪಡಿಲಿಕ್ಕೆ ಶಕ್ತರಾಗ್ತಾರೆ. ಯಾಕೆಂತಂದರೆ ಮಾಯೆಯನ್ನು ದಾಟುವರು, ಮಾಯೆಯನ್ನು ದಾಟಿ ಅವರು ಮುಂದೆ ಬರ್ತಾರೆ. ಇದು ನನ್ನ ಭಕ್ತರಲ್ಲಿ ಕೆಲವರಿಗೆ ಮಾತ್ರ ಸಾಧ್ಯ. ಹಾಗಿರಬೇಕಾದ್ರೆ ಮೂಢರುಗಳ ಅವಸ್ಥೆ ಏನಿನ್ನು?
ಮೂಢರುಗಳ್ ಅವಿವೇಕಿಗಳು ನೆರೆಗಾಢ ಗರ್ವಿತರುಗಳು ಮಾಯಾ ಪ್ರೌಢಿಯಿಂ ನೆರೆ ಕೆಟ್ಟ ತತ್ವಜ್ಞಾನ ಬಾಹಿರರು. ಕೂಡದೆ ಎನ್ನೊಳಗೆ ಅಸುರ ಭಾವದ ಪಾಡನಾಶ್ರಯಿಸಿದ ನರಾಧಮ ನಾಟಕರು ನರಕದಲ್ಲಿ ಕೆಡವರು ಪಾರ್ಥ ಕೇಳೆಂದ.
ಪರಮಾತ್ಮನನ್ನು ಕಾಣಬೇಕಾದಂತಹ ವಾಂಛಿತ ಇಲ್ಲದೆ ಇರುವಂತಹ ಮೂಢರು, ಬುದ್ಧಿಹೀನರಾಗಿರುವಂಥವರು, ಅವಿವೇಕಿಗಳು. ಪಟ್ಟಿ ಮಾಡಿಯೇ ಹೇಳ್ತಾನೆ, ಮೂಢರು, ಅವಿವೇಕಿಗಳು, ಗಾಢ ಗರ್ವಿತರು, ಮಾಯಾಪ್ರಢೀನ್ ನೆರೆ ಕೆಟ್ಟ ತತ್ವಜ್ಞಾನ ಬಾಹಿರರು, ಇವರಿಗೆ ಯಾವುದೂ ಇಲ್ಲ ಇವರಿಗೆ. ಇಂಥವರು ಅಂದರೆ ತಮೋಗುಣ ಭರಿತರಾಗಿರುವಂಥವರು. ಮೊದಲೇ ಹೇಳಿದಂಥ ತ್ರಿಗುಣದ ಇದರಲ್ಲಿ ತಮೋಗುಣ ಭರಿತರಾಗಿರುವಂಥವರು ನನ್ನಲ್ಲಿ ಇಚ್ಛೆ ಪಡೆದ ಅಥವಾ ಪರಮಾತ್ಮನನ್ನು ಸೇರಬೇಕು ಎಂಬಂತಹ ಭಾವನೆ ಇಲ್ಲದೆ ತಾವೇ ಅಹಂಕಾರದಿಂದ ಇರುತ್ತಾ ಅಸುರಭಾವದ ಪಾಡನಾಶ್ರಯಿಸಿ. ಪ್ರಾರಂಭದಲ್ಲಿ ಹಿರಣ್ಯಾಕ್ಷ ಹಿರಣ್ಯ ಭಾಗವತವನ್ನು ತೆಗೆದರೆ ಗೊತ್ತಾಗುತ್ತೆ ನಮಗೆ, ಹಿರಣ್ಯಾಕ್ಷ ಹಿರಣ್ಯಕಶಿಪು ಇವರೆಲ್ಲ ಹೇಗೆ ಇದ್ದರು, ನಾನೇ ದೇವರು ಅಂತ ಹೇಳ್ಕೊಂಡು ಇದ್ದ ಹಿರಣ್ಯಕಶಿಪು, ಕೊನೆಗೇನೋ ಆಯ್ತವನದು. ಹಾಗೆ ಅದೇ ರೀತಿಯಲ್ಲಿ ಅಸುರಭಾವದ ಪಾಡನಾಶ್ರಯಿಸಿದ ನರಾಧಮ ನಾಟಕರು ನರಕದಲ್ಲಿ ಕೆಡೆವರು. ಕೊನೆಗೆ ಅವರು ಸೇರಬಾರದಂತಹ ಲೋಕಕ್ಕೆ ಅವರು ಹೋಗ್ತಾರೆ ಅರ್ಜುನ. ಹಾಗಾಗಿ ಪರಮಾತ್ಮನ ಸಾನ್ನಿಧ್ಯವನ್ನು ಅಪೇಕ್ಷೆ ಪಟ್ಟು ಎಲ್ಲ ಕೆಲಸವನ್ನು ಮಾಡಬೇಕು ಎಂಬ ರೀತಿಯಲ್ಲಿ ಹೇಳುತ್ತಾ ಯಾರ್ಯಾರು ತನ್ನನ್ನು ಇಚ್ಛೆ ಪಡ್ತಾರೆ ಎಂಬುದಾಗಿ ಹೇಳ್ತಾ ಇದ್ದಾನೆ.
ನಾಕು ತೆರೆದವರು ಎನ್ನ ಭಜಿಪ ವಿವೇಕಿಗಳು ನಾಕು ತೆರೆದವರು ಎನ್ನ ಭಜಿಪ ವಿವೇಕಿಗಳು ಸುಕೃತಿಗಳದಾರೆನೆ ಲೋಕದೊಳು ಸಂಸಾರ ಸಕಲ ವ್ಯಾಧಿ ಪೀಡಿತನು.
ತಾಕಿರಿದನರಿವವನು ಅರ್ಥಾನೀಕವನು ಬಯಸುವವನು ತತ್ವ ವಿವೇಕವುಳ್ಳ ಮಹಾತ್ಮನ್ ಇನಿ ಬರು ಪಾರ್ಥ ಕೇಳಿಂದ. ತತ್ವ ವಿವೇಕವುಳ್ಳ ಮಹಾತ್ಮನ್ ಇನಿಬರು ಪಾರ್ಥ ಕೇಳೆಂದ.
ಕೃಷ್ಣ ಹೇಳ್ತಾ ಇದ್ದಾನೆ, ವಿವೇಕಿಗಳು ಸುಕೃತಿಗಳು ಭಜಿಪರು. ವಿವೇಕಿಗಳಾಗಿರುವಂತಹ ಸುಕೃತಿಗಳು, ಪುಣ್ಯಾತ್ಮರು ಆಗಿರುವಂಥವರು. ಚತುರ್ವಿಧ ಭಜಂತೆ ಮಾಂ ಯೇ ಸುಕೃತಿನೋ ಅರ್ಜುನ ಆರ್ತೋ ಜಿಜ್ಞಾಸುರರ್ಥಾರ್ಥಿ ಜ್ಞಾನೇಶ ಭರತರ್ಷಭ ಅಂತ ಹೇಳುವಂಥ ಇದರ ಕನ್ನಡ ಅವತರಣಿಕೆ ಇವರು ಹೀಗೆ ಕೊಟ್ಟಿದ್ದಾರೆ. ನಾಲ್ಕು ತೆರೆದವರು ಎನ್ನ ಭಜಿಪ ವಿವೇಕಿಗಳು. ನಾಲ್ಕು ರೀತಿಯವರು ಎಂಥವರು ಅಂತಂದರೆ ಸಂಸಾರ ಸಕಲ ವ್ಯಾಧಿ ಪೀಡಿತರು, ಆರ್ತರು, ಅಯ್ಯೋ ನಮಗೆ ಹೀಗಾಗಿ ಹೋಯ್ತಲ್ಲ ಎಂಬುದಾಗಿ ದೀನರಾಗಿ ಕೇಳುತ್ತಿರುವಂಥವರು. ಆಮೇಲೆ ಆರ್ತೋ ಜಿಜ್ಞಾಸುರರ್ಥಾರ್ಥಿ, ಜಿಜ್ಞಾಸು ಅಂತಂದರೆ ಪರಮಾತ್ಮ ಅಂತಂದರೆ ಏನು, ಪರಮಾತ್ಮ ಅಂತಂದರೆ ಹೇಗೆ, ಅವನು ಎಲ್ಲಿರ್ತಾನೆ, ಯಾವ ರೂಪದ ಇತ್ತಲಾಗಿ ಈ ರೀತಿಯಲ್ಲಿ ಪರಮಾತ್ಮನ ಬಗ್ಗೆ ಆಸಕ್ತಿಯಿಂದ ತಿಳಿಯ ಬಯಸುವಂಥವನು. ಅರ್ಥಾರ್ಥಿ, ಅರ್ಥಾನೀಕವನ್ನು ಬಯಸುವನು, ಸಂಪತ್ತನ್ನು ಬಯಸುವಂತಹ ಆ ವ್ಯಕ್ತಿಗಳು ಅಥವಾ ಆ ಜನರು ತತ್ವ ವಿವೇಕವುಳ್ಳ ಮಹಾತ್ಮನ ಇನಿಬರು. ಈ ರೀತಿಯಾದಂತಹ ಬುದ್ಧಿವಂತಿಕೆಯಿಂದ ಜ್ಞಾನದಿಂದ ಕೂಡಿರುವಂಥವರು, ಸಂಕಟಕ್ಕೆ ಸಿಕ್ಕಿ ದೀನನಾಗಿರುವಂಥವನು, ಭಗವತ್ ತತ್ವವನ್ನು ತಿಳಿದುಕೊಳ್ಳಲು ಇಚ್ಛಿಸುವವನು, ಸಂಪತ್ತನ್ನು ಬಯಸುವವನು ಮತ್ತು ವಿಷ್ಣು ತತ್ವವನ್ನು ಬಯಸುವವರು ಅಂತ, ಅದು ಪರಮಾತ್ಮನ ಇರವನ್ನು ತಿಳಿಸಲು ಇಚ್ಛಿಸುವಂಥವರು. ಇವರು ಪರಮಾತ್ಮನನ್ನು ಯಾವತ್ತೂ ಕೂಡ ಧ್ಯಾನ ಮಾಡ್ತಾ ಇರ್ತಾರೆ, ಅದಕ್ಕಾಗಿ ಹಂಬಲಿಸ್ತಾ ಇರ್ತಾರೆ ಅಂತೇಳಿ ಹೇಳ್ತಾರೆ. ಇಲ್ಲಿ ಇನ್ನೊಂದು ಕಡೆ ನಾವು ಹೋಗಿ ದೇವರಲ್ಲಿ ಏನು ಕೇಳಿಕೊಂಡು ಇದ್ದರೂ ಕೂಡ ಭಕ್ತಿಯಿಂದ ಕೇಳಬೇಕಷ್ಟೇ ಹೊರತು ಯಾವುದು ಕೇಳಬಾರದು ಅಂತೇಳಿ ಹೇಳ್ತಾರೆ. ಆದರೆ ಮನುಷ್ಯನ ಬುದ್ಧಿ ಸುಮ್ಮಗಿರುವುದಿಲ್ಲ. ಅದು ಬೇಕು ಇದು ಬೇಕು. DVಜಿಯವರು ಹೇಳಿದೆ, ಇಷ್ಟು ದೊರಕಿದರೆ ಇನ್ನೆಷ್ಟು ಬೇಕೆಂಬ ಆಸೆ, ಅದು ಒಂದು ಸ್ವಲ್ಪ ಸಿಕ್ಕಿದರೆ ಸಾಕು, ಇನ್ನೂ ನನಗೆ ಬೇಕು, ಇನ್ನೂ ನನಗೆ ಬೇಕು, ಅದು ಬೇಕು ಇದು ಬೇಕು ಎಂಬಂತಹ ಈ ವಿಶೇಷವಾದಂಥ ಬಯಕೆ ಇರ್ತಲ್ಲ, ಇಲ್ಲಿ ಪರಮಾತ್ಮನನ್ನು ಕಾಣುವಲ್ಲಿ ಅದಿರುವುದಿಲ್ಲ. ಪರಮಾತ್ಮನನ್ನು ಕಾಣಬೇಕು ಅಂತಲೇ ಇರ್ತದೆ, ನನಗೆ ಆ ಪರಮಾತ್ಮ ಬೇಕು, ಈ ಪರಮಾತ್ಮ, ಅದು ಮುಂದೆ ಬರ್ತದೆ ಬೇಕು ಅಂತ ಹೇಳುವಂಥ ರೀತಿಯಲ್ಲಿ ಬರೋದಿಲ್ಲ. ಹೀಗೆ ಈ ರೀತಿಯಲ್ಲಿ ಮಹಾತ್ಮರ ಸಾಲಿಗೆ ಸೇರುವಂಥವರು ನನ್ನನ್ನು ಬಯಸ್ತಾರೆ ಎಂಬುದಾಗಿ ಅರ್ಜುನನಿಗೆ ಹೇಳ್ತಾ ಇದ್ದಾನೆ. ಈ ನಾಲ್ವರಲ್ಲಿ ಉತ್ತಮದ ಯೋಗವನ್ನು ಮಾಡ್ತಾ ಇದ್ದಂಥವನು
ಅವರು ನಾಲ್ವರೊಳು ಉತ್ತಮದ ಯೋಗವನು ಮಾಡುವನು. ಒಂದೇ ಮನದಿಂ ಕವಲು ಹೋಗದ ಭಕ್ತಿ ತತ್ವಜ್ಞಾನಿಯಂದೆನೀಪ. ಕವಲು ಹೋಗದ ಭಕ್ತಿ ತತ್ವಜ್ಞಾನಿಯನ್ ಕವಲು ಹೋಗದ ಮನದಿಂ ಭಕ್ತಿ ತತ್ವಜ್ಞಾನಿಯೆಂದೆನೀಪ. ಅವನಧಿಕನೆಂದೆನೀಪನ್ ಅದರಿಂದವಗೆ ನಾ ಪ್ರಿಯನಹೆನು. ಎನಗೆ ದಿಟಕೆ ಅವನತಿ ಪ್ರಿಯನೆನಿಸುವವನು, ದಿಟಕೆ ಅವನು ಅತಿ ಪ್ರಿಯನೆನಿಸುವನು. ಕಲಿಪಾರ್ಥ ಕೇಳೆಂದ.
ದೇವಾನಾಂ ಪ್ರಿಯ, ದೇವರಿಗೆ ಪ್ರಿಯನಾಗಿರುವಂಥವನು ಯಾರು ಅಂತಂದರೆ ಈ ಆರ್ತೋ ಜಿಜ್ಞಾಸುರರ್ಥಾರ್ಥಿ ಜ್ಞಾನಿ, ಈ ನಾಲ್ವರಲ್ಲಿ ಪರಮಾತ್ಮನನ್ನೇ ನೇರವಾಗಿ ಹಂಬಲಿಸುತ್ತಾ ಒಂದೇ ಮನಸ್ಸಿನಿಂದ ಭಕ್ತಿಯಿಂದ ಧ್ಯಾನವನ್ನು ಮಾಡ್ತಾ ಇದ್ದರೆ ನನಗೆ ಅವನು ಬಹಳವಾಗಿ ಸೇರ್ತಾನೆ, ನನ್ನ ಹತ್ತಿರಕ್ಕೆ ಬರ್ತಾ ಇರ್ತಾನೆ, ಅವನು ಎಲ್ಲರಿಗಿಂತಲೂ ಶ್ರೇಷ್ಠ ಎಂಬುದಾಗಿ ನಾನು ಭಾವಿಸ್ತೇನೆ. ಹಾಗಾಗಿ ಅವನು ನನಗೆ ಅತೀ ಪ್ರೀತಿಯುಳ್ಳವನಾಗ್ತಾನಪ್ಪ ಅರ್ಜುನ ಎಂಬುದಾಗಿ ಹೇಳುತ್ತಾ, ಯೋಗದ ಮೂಲಕವಾಗಿ ಯೋಗಯುಕ್ತರು ನಿಲ್ಲದೆ ಎನ್ನನೇ ಪರಮಗತಿಯೆಂದೆಲ್ಲಿಯುಂಬಿಡದೆ ಏಕೋಭಾವಯುತರಾಗಿ ಶಿವನನ್ನು ಪ್ರಾರ್ಥನೆ ಮಾಡಿದರೆ ಒಳ್ಳೆಯದೋ, ವಿಷ್ಣುವನ್ನು ಪ್ರಾರ್ಥನೆ ಮಾಡಿದರೆ ಒಳ್ಳೆಯದೋ ಅಂತ. ಹಾಗೆ ವಿಭೂತಿ ಧಾರಣೆ ಹೀಗೆ ಮಾಡಬೇಕೆ ಅಥವಾ ಗಂಧ ಹೀಗೆ ಹಾಕಬೇಕೋ ಎಂಬಂಥ ಈ ಜಿಜ್ಞಾಸೆ. ಯಾವುದು ಪರಮಾತ್ಮನಿಗೆ? ಪರಮಾತ್ಮನಿಗೆ ಗಂಧವೂ ಬೇಡ, ವಿಭೂತಿ ಬೇಡ. ಅವನಿಗೆ ಬೇಕಾದ್ದೇನು? ನೇರವಾದಂತಹ ಭಕ್ತಿ ಬೇಕು ಅವನಿಗೆ. ಆ ಭಕ್ತಿ ಶ್ರದ್ಧೆ ಇದ್ದರೆ ನೇರವಾಗಿ ಪರಮಾತ್ಮನಿಗೆ ಸಮೀಪಕ್ಕೆ ಬರ್ತಾನೆ. ಏಕೋಭಾವಯುತರಾದ ಎಲ್ಲರೂ ಉತ್ತಮರಾದರೆ ಅವರಲ್ಲಿಯೂ ಕೂಡ ಜ್ಞಾನಿಯಾಗಿರುವಂಥವನು ವಿಶೇಷವಾದಂತಹ ಸ್ಥಾನವನ್ನು ಪಡೆಯುತ್ತಾನೆ.